ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಥರದ ಪ್ಲಾಸ್ಟಿಕ್ ಶೀಟ್ಗಳಿರುತ್ತಲ್ಲ, ಸಾಕಷ್ಟು ಗಟ್ಟಿಯಾಗಿದೆ ಇದು. ಇಂಥ ಪ್ಲಾಸ್ಟಿಕ್ ಶೀಟನ್ನು ಯೂಸ್ ಮಾಡಿ ಒಂದು ಪ್ರಾಡಕ್ಟನ್ನು ಮಾಡ್ತಾಯಿದ್ದೀನಿ. ಹಾಗಾದರೆ ಹೇಗೆ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ಪ್ರಾಡಕ್ಟನ್ನು ಮಾಡೋದಕ್ಕೆ ಯಾವುದೇ ಸ್ಪಾಂಜು, ಜಿಪ್ಪು ಏನನ್ನು ಬಳಸ್ತಾ ಇಲ್ಲ, ಜಸ್ಟ್ ಬಟ್ಟೆಯಿಂದ ಮಾತ್ರ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತೊಗೊಂಡಿರುವಂಥ ಈ ಒಂದು ಬಟ್ಟೆಯ ಅಳತೆ ಹನ್ನೊಂದು ಇಂಚ್ ಅಗಲ ಹಾಗೆ ಹದಿನಾಲ್ಕು ಇಂಚು ಉದ್ದ ಇದೆ. ಈಗ ಇದಿಷ್ಟಲ್ಲದೇ ಮತ್ತೆ ಎರಡು ರೀತಿಯ ಬಟ್ಟೆ ಬೇಕಾಗುತ್ತೆ ನನಗೆ, ಮತ್ತು ಅದರ ಅಳತೆಯನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ನಾನು ಬಟ್ಟೆಯನ್ನು ಈಗಾಗಲೇ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಸೆಂಟರಲ್ಲಿ ಈ ಥರ ಒಂದು ಪ್ಲಾಸ್ಟಿಕ್ ಶೀಟನ್ನು ಕೂಡ ಸ್ಟಿಚ್ ಮಾಡ್ತೀನಿ. ನೆಕ್ಸ್ಟ್ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಹಾಗೆ ಇದರ ಅಳತೆ ಹನ್ನೊಂದು ಇಂಚು ಅಗಲ ಇದೆ, ಹಾಗೆ ಎಂಟು ಇಂಚು ಉದ್ದ ಇದೆ. ಮತ್ತು ಎಲ್ಲ ಅಳತೆಗಳನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿದ್ದೀನಿ. ಮೂರು ಇಂಚು ಅಗಲ ಇದೆ, ಹಾಗೆ ಹನ್ನೊಂದು ಇಂಚು ಉದ್ದ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾನು ಪ್ಲಾಸ್ಟಿಕ್ ಶೀಟನ್ನು ತೋರಿಸಿದ್ನಲ್ಲ, ಆ ಒಂದು ಪ್ಲಾಸ್ಟಿಕ್ ಶೀಟಿನ ಅಳತೆಯನ್ನು ಕೂಡ ನಿಮಗೆ ತಿಳಿಸ್ತೀನಿ. ಹನ್ನೊಂದು ಇಂಚು ಅಗಲ ಇದೆ, ಹಾಗೆ ನಾಲ್ಕು ಇಂಚು ಆಗುವಷ್ಟು ಉದ್ದ ತೊಗೊಂಡಿದ್ದೀನಿ. ಸೊ ಇದಿಷ್ಟು ನಮಗೆ ಬೇಕಾಗಿರುವಂಥ ಬಟ್ಟೆಗಳು ಮತ್ತು ಅದರ ಅಳತೆಗಳು. ನೆಕ್ಸ್ಟ್ ಏನು ಮಾಡ್ತೀನಿ, ಒಂದು ಬಟ್ಟೆಯನ್ನು ತೊಗೊಂಡು ಅದರ ಮೇಲ್ಗಡೆಯಿಂದ ಸುಮಾರು ಒಂದು ಇಂಚಿಗೆ ಈ ರೀತಿ ಒಂದು ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಕಡೆಗೂ ಇದೇ ರೀತಿಯಾಗಿ ಕಟ್ಟನ್ನು ಹಾಕ್ಕೊಂಡು ನಂತರ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಕಟ್ ಮಾಡ್ಕೊಂಡನಲ್ಲ ಆಲ್ರೆಡಿ. ಈಗ ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೋಡಿ, ಈ ಥರ ಒಂದು ಫೋಲ್ಡ್ ಮಾಡಿ ಮತ್ತು ಅದನ್ನು ಮಡಚಿಬಿಟ್ಟು ನಾವು ಹೊಲಿಬೇಕು. ಆವಾಗ ನಮಗೆ ದಾರವನ್ನು ಇನ್ಸರ್ಟ್ ಮಾಡೋಕ್ಕೆ ಒಂದು ಸೆಕ್ಷನ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಮಾಡಿಕೊಂಡು ನಾನು ಹೀಗೆ ಕಂಪ್ಲೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಇದು ಒಂದು ಸೈಡ್ಗೆ ನಾನು ಮಾಡಿಕೊಂಡೆ, ಅದೇ ರೀತಿಯಾಗಿ ಮತ್ತೊಂದು ಸೈಡ್ಗೂ ಕೂಡ ಸೇಮ್ ಪ್ಯಾಟರ್ನನ್ನು ಫಾಲೋ ಮಾಡಬೇಕಾಗತ್ತೆ. ಈಗ ಇನ್ನೊಂದು ಪಾರ್ಟ್ಗೂ ಕೂಡ ಸೇಮ್ ಪಾ ಪ್ರಾಸೆಸನ್ನು ಫಾಲೋ ಮಾಡ್ತಾಯಿದ್ದೀನಿ. ಒಂದು ಒಂದೊಂದು ಇಂಚಿಗೆ ಕಟ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡಿ ಮತ್ತು ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ಈಗ ಎರಡೂ ಸೈಡು ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಒಂದು ಡೋರಿಯನ್ನು ಇನ್ಸರ್ಟ್ ಮಾಡೋಕ್ಕೆ ನಾವು ಬೇಕಾಗಿರುವಂಥ ತಯಾರಿಯನ್ನು ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಈಗಾಗಲೇ ಒಂದು ಪ್ಲಾಸ್ಟಿಕ್ ಶೀಟನ್ನು ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ತೊಗೊಂಡು ನೋಡಿ, ಅದನ್ನು ಈ ಥರ ಆ ಒಂದು ಬಟ್ಟೆಯನ್ನು ರೆಡಿ ಇಟ್ಕೊಂಡಿದ್ನಲ್ಲ ಅದರ ಮೇಲೆ ಈ ರೀತಿಯಾಗಿ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಅಡಿ ಕಡೆಗೆ ನಾನು ಪ್ಲಾಸ್ಟಿಕ್ಕನ್ನು ಇಟ್ಕೊಂಡಿದ್ದೀನಿ, ಹಾಗೆ ಮೇಲ್ಗಡೆ ಬಟ್ಟೆಯನ್ನು ಇಟ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿದ್ರು ನೀಡಲ್ ಏನಾದರೂ ಬ್ರೇಕ್ ಆಗುತ್ತಾ ಅಂತ ಹೇಳಿ. ನೋಡಿ, ನೀವೇ ನೋಡ್ತಿದ್ದೀರಲ್ಲ, ನಮ್ಮ ಈ ಮಷಿನ್ನಲ್ಲಿ ಈ ಥರ ನೀಡಲ್ ಯಾವುದು ಬ್ರೇಕ್ ಆಗೋದಿಲ್ಲ. ಮತ್ತು ಬೇರೆ ಮಷಿನನ್ನು ನಾನು ಟ್ರೈ ಮಾಡಿಲ್ಲ, ಹಾಗಾಗಿ ನನಗೆ ಅಷ್ಟು ಐಡಿಯಾ ಇಲ್ಲ.
ಸಾಮಾನ್ಯವಾಗಿ ಬ್ರೇಕ್ ಆಗಬಾರ್ದು, ಯಾಕಂದರೆ ಪ್ಲಾಸ್ಟಿಕ್ ಅಂದರೆ ತಿನ್ನಾಗೆ ಇರುತ್ತಲ್ವ ಶೀಟು, ಹಾಗಾಗಿ ಆ ಥರ ಏನು ಆಗೋದಿಲ್ಲ. ನಾನು ಸಿಕ್ಸ್ಟೀನ್ ನಂಬರ್ ನೀಡಲನ್ನು ಬಳಸ್ತಾ ಇರೋದಿಲ್ಲಿ. ಈಗ ನೋಡಿ, ಈ ಥರ ಒಂದು ಸಲ ಸ್ಟಿಚ್ ಹಾಕ್ಕೊಂಡು ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಕೂಡ ಮಾಡಿಕೊಂಡು ನಾನಿಲ್ಲಿ ಪ್ಲಾಸ್ಟಿಕ್ ಶೀಟನ್ನು ಅಟ್ಯಾಚ್ ಮಾಡಿಕೊಂಡೆ ಒಂದು ಸೈಡು. ಹಾಗೆ ಮತ್ತೊಂದು ಸೈಡಿಗೂ ಇದೇ ಪ್ರೊಸೆಸನ್ನು ಫಾಲೋ ಮಾಡ್ಕೊಳ್ಬೇಕು. ಒಂದು ಚಿಕ್ಕ ಪೀಸ್ ನಾನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ತೊಗೊಂಡು ಈ ರೀತಿಯಾಗಿ ಫಸ್ಟಿಗೆ ಉಲ್ಟಾ ಇಟ್ಕೊಂಡು ಒಂದು ಕಂಪ್ಲೀಟ್ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಉಲ್ಟಾ ತಿರುಗಿಸಿ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ನಾನಿವಾಗ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ನಾನು ಇಷ್ಟು ರೆಡಿ ಮಾಡಿದ್ದಾಯಿತು. ನೆಕ್ಸ್ಟ್ ಇನ್ನೇನಿಲ್ಲ, ಪ್ರಾಸೆಸ್ ತುಂಬಾ ಸಿಂಪಲ್. ಇಷ್ಟು ಮಾಡೋದೇ ಒಂದು ಕೆಲಸ. ಅದಾದಮೇಲೆ ನೆಕ್ಸ್ಟ್ ಇನ್ ಪ್ರಾಸೆಸ್ ಏನು ಜಾಸ್ತಿ ಕೆಲಸ ಇಲ್ಲ. ನೋಡಿ, ಈ ಥರ ಇನ್ನೊಂದು ಮೇಯ್ನ್ ಫುಲ್ ಬಟ್ಟೆ ಏನು ರೆಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರ ಮೇಲೆ ಈ ರೀತಿಯಾಗಿ ಉಲ್ಟಾ ಬರೋ ಥರ ಇಟ್ಕೊಂಡು ಮೂರು ಸೈಡನ್ನು ಸ್ಟಿಚ್ಚನ್ನು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ನಾನು ಮೂರು ಕಡೆಯೂ ಸ್ಟಿಚ್ ಹಾಕ್ಕೊಂಡು ಬಂದಿದ್ದಾಯಿತು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಇದನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡ್ಕೊಂಡ್ಮೇಲೆ ಬ್ಯೂಟಿಫುಲ್ ಆದಂಥ ಒಂದು ಪೌಚು ರೆಡಿ ಇದೆ. ಲಾಸ್ಟ್ ಒಂದು ಕೆಲಸ ಮಾತ್ರ ಮಿಕ್ಕಿದೆ ನಮಗೆ. ಅದೇನಂತಂದರೆ, ನಾವಿಲ್ಲಿ ಡೋರಿ ಪಾಸ್ ಮಾಡೋದಕ್ಕೆ ಜಾಗ ಏನು ಇಟ್ಕೊಂಡಿದ್ವಲ್ಲ, ಅಲ್ಲಿಗೆ ಡೋರೀಸನ್ನು ರೆಡಿ ಮಾಡಬೇಕು. ನೆಕ್ಸ್ಟು ನೀವು ಬೇಕಿದ್ರೆ ರೆಡಿಮೇಡ್ ಡೋರಿಗಳೆಲ್ಲ ಸಿಗುತ್ತಲ್ಲ, ಅದನ್ನೇ ಕೂಡ ಯೂಸ್ ಮಾಡಬಹುದು. ಇಲ್ಲದೇ ಇದ್ದರೆ ಇದೇ ಒಂದು ಬಟ್ಟೆಯಲ್ಲಿನೇ ನಾವು ಡೋರಿ ರೆಡಿ ಮಾಡ್ಕೊಳ್ಬಹುದು. ನಾನು ಇದೇ ಬಟ್ಟೆಯಲ್ಲಿ ಡೋರಿ ರೆಡಿ ಮಾಡೋದಕ್ಕೆ ಈಗಾಗಲೇ ಎರಡು ಇಂಚ್ ಅಗಲಕ್ಕೆ ಈ ಥರ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಡೋರಿಯನ್ನು ರೆಡಿ ಮಾಡ್ಕೊಳ್ತೀನಿ. ಈಗ ನಾನು ಡೋರಿಯನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟು ಎರಡು ಪೀಸಸನ್ನು ತೊಗೊಂಡಿದ್ದೀನಿ. ಒಂದರೊಳಗೆ ಒಂದು ಪಾಸ್ ಮಾಡ್ತಾ ಒಂದು ಪಿನ್ನಿನ ಸಹಾಯದಿಂದ ಡೋರಿಯನ್ನು ಪಾಸ್ ಮಾಡ್ಕೊಳ್ತೀನಿ. ಎರಡೂ ಸೈಡು ಡೋರಿಯನ್ನು ಇದೇ ರೀತಿಯಲ್ಲಿ ನಾನು ಪಾಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ನಾವು ಒಂದು ಸೈಡಿಂದ ಇನ್ಸರ್ಟ್ ಮಾಡಿ ಮತ್ತೊಂದು ಕಡೆವರೆಗೂ ತೊಗೊಂಡು ಹೋಗೋದು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು. ಅಷ್ಟಾದಮೇಲೆ ಎರಡೂ ಸೈಡ್ಸು ಈ ರೀತಿಯಾಗಿ ಗಂಟನ್ನು ಹಾಕ್ಕೊಂಡು ಈ ಒಂದು ಪೌಚನ್ನು ಫೈನಲಾಗಿ ರೆಡಿ ಮಾಡಿಕೊಂಡೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಈ ಥರ ಬಂದಿದೆ. ಸೆಂಟರ್ನಲ್ಲಿ ನಾವು ಟ್ರಾನ್ಸ್ಪರೆಂಟ್ ಶೀಟ್ ಹಾಕಿರೋದ್ರಿಂದ ಒಳಗಡೆ ಏನು ಐಟಮ್ಸ್ ಇದೆ ಅನ್ನೋದೆಲ್ಲ ನಮಗೆ ಈಸಿಯಾಗಿ ಕಾಣುತ್ತೆ. ಯಾವ್ದು ಬೇಕೋ ಅದನ್ನು ನಾವು ಆರಾಮಾಗಿ ತೆಕ್ಕೊಳ್ಬಹುದು. ನಾನಿಲ್ಲಿ ಒಂದಷ್ಟು ಐಟಮ್ಸನ್ನು ಡೆಮೋ ಪರ್ಪಸ್ಗೆ ಸುಮ್ಮನೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಪ್ರಕಾರವಾಗಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು ಅಂತ ಅಷ್ಟೇ. ನೀವು ನಿಮ್ಮ ರಿಕ್ವೈರ್ಮೆಂಟಿಗೆ ಅನುಸಾರವಾಗಿ ಈ ಥರದನ್ನೆಲ್ಲ ಮಾಡ್ಕೊಳ್ಬೋದು. ಇದಕ್ಕೆಲ್ಲ ಒಂಚೂರು ಖರ್ಚು ಬರೋದಿಲ್ಲ. ಹಾಗೆ ನಮ್ಮ ವಿಡಿಯೋ ಕೂಡ ಮುಗೀತಾ ಬಂತು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವೀಡಿಯೋದೊಡನೆ. Thank you thank you for watching.